ಸ್ವಲ್ಪ ದಾರಿ ಕೊಡಿ ಸರ್, ಹೊರಗಡೆ ಹೋಗ್ತಾರೆ.
ಜಾಗ ಬಿಡಿ ಅಣ್ಣ, ದಯವಿಟ್ಟು ದಯವಿಟ್ಟು ಜಾಗ ಬಿಡಿ ಅಣ್ಣ.
ಒಂದ್ ನಿಮಿಷ ಜಾಗ ಬಿಡು.
ಅಲ್ಲೇ ಐತೆ, ಅಲ್ಲೇ ಐತೆ, ರ್ಯಾಕ್ ಅಲ್ಲಿದೆ ಸರ್.
ಜಾಗ ಬಿಡಿ ಅಣ್ಣ ಅವ್ರಿಗೆ. ಅಣ್ಣ, ಕೂಡ್ಬೇಡಿ ಅಣ್ಣ, ದಯವಿಟ್ಟು.
ಸೈಡ್ ಬಿಡಿ, ಸೈಡ್ ಬಿಡಿ, ಸೈಡ್ ಬಿಡಿ ಅಣ್ಣ. ವೆಂಟಿ ಕನೆಕ್ಟ್ ಮಾಡು.
ಆಯ್ತು ಬಿಡ್ರಿ ಇವ್ರೆ, ಆಯ್ತು ಹೋಗಿ ಹೋಗ್ತೀನಿ ಗಾಡಿಗೆ ಹೋಗಿ ಗಾಡಿಲಿ ಹೋಗ್ತೀನಿ ನಮ್ಮ
ಯಾರು ಹತ್ಬೇಡಿ, ಯಾರು ಹತ್ಬೇಡಿ.
ಹೋದ್ರು.
ಅತ್ಯಂತ ದುಃಖದಿಂದ ಆ, ನಾನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಗಣ್ಯ ಮತ್ತು ಮಾಜಿ ವಿಧಾನ ಪರಿಷತ್ತು ಆ, ಸದಸ್ಯರಾದಂತಹ ಶ್ರೀ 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 ಭಾನು ಪ್ರಕಾಶ್ಜಿಯವರು ತೀವ್ರ ಹೃದಯಾಘಾತದಿಂದ ಮ್ಯಾಕ್ಸ್ ಹಾಸ್ಪಿಟಲ್ಗೆ ಆಲ್ಮೋಸ್ಟ್ ಚಿಂತಾಜನಕ ಸ್ಥಿತಿಯಲ್ಲಿ ಬ ಬಂದಿದ್ದರು. ಸೊ ಯಾವುದೇ ಕಾರಣಕ್ಕೂ ಇಂಪ್ರೂವ್ಮೆಂಟ್ ಆಗುತ್ತೆ ಆಗೋಂಥ ಸಿಚುವೇಶನ್ ಇಲ್ಲ ಅಂತ ತಿಳಿಯೋದಕ್ಕೆ ನಾನು ವಿಷಾದ ಪಡಿಸ್ತೀನಿ. ನಮ್ಮ ವೈದ್ಯರ ತಂಡ, ಹೃದಯ ರೋಗ ತಜ್ಞರಾದಂಥ ಡಾಕ್ಟರ್ ಮಂಜುನಾಥ್, ನರರೋಗ ತಜ್ಞ ಅಂತ ಡಾಕ್ಟರ್ ನಾರಾಯಣ್ ಪಜ್ಜಿಯವರು, ಮತ್ತು ನಮ್ಮದು ಅನಸ್ತೀಶಿಯಾ ಎಮರ್ಜೆನ್ಸಿ ಟೀಮು ಎಲ್ಲ ನಮ್ಮ ಆ, ಅತ್ಯಂತ ಲೇಟೆಸ್ಟ್ ಟೆಕ್ನಾಲಜಿ ಅಡ್ವಾನ್ಸ್ಡ್ ಇದರೊಳಗೆ ಅತ್ಯಂತ ಪ್ರಯತ್ನ ಮಾಡಿದ್ವಿ. ಯಾವುದೇ ಪ್ರಯೋಜನ ಆಗುವ ಸ್ಥಿತಿಯಲ್ಲಿಲ್ಲ ಅಂತ ಹೇಳಲಿಕ್ಕೆ ನಾನು ವಿಷಾದ ಪಡಿಸ್ತೀನಿ.
ದೇವರು ಅವರಿಗೆ, ಅವರ ಕುಟುಂಬಕ್ಕೆ ಇಂಥ ಈ ದೊಡ್ಡ ಲಾಸನ್ನು ಶಿವಮೊಗ್ಗ ಜಿಲ್ಲೆಗೂ ಮತ್ತು ಸೌತ್ ಇಂಡಿಯಾಕ್ಕೂ ಇಡೀ ಭಾರತ ದೇಶಕ್ಕೆ ಈ ಲಾಸನ್ನು ತಡ್ಕೊಳ್ಳೋ ಶಕ್ತಿ ಆ ಭಗವಂತ ಕೊಡಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಡಾಕ್ಟರ್ ಮಲ್ಲ.
ತುಂಬ ಸ್ಯಾಡ್ ಇದು ನ್ಯೂಸ್. ಅದೇ ಭಾನುಪ್ರಕಾಶ್ ಅವರು ಮ್ಯಾಸಿವ್ ಹಾರ್ಟ್ ಅಟ್ಯಾಕಿಂದ ಹಾಸ್ಪಿಟಲ್ಗೆ ಬಂದರು. ಕಾರ್ಡಿಯಕ್ ಅರೆಸ್ಟ್ ಆಗಿಬಿಟ್ಟಿತ್ತು ಅವ್ರಿಗೆ. ಆಲ್ಮೋಸ್ಟ್ ಕಾರ್ಡಿಯಕ್ ಆಕ್ಟಿವಿಟಿನೇ ಏನೂ ಇರಲಿಲ್ಲ ಬಂದಾಗ. Pulse, B P, heart rate ಏನೂ ರೆಸ್ ಏನೂ ಇರಲಿಲ್ಲ, ಎಲ್ಲ ಝೀರೋ. ಇವನ್ ಎಕೋ ಎಕೋಕಾರ್ಡಿಯೋಗ್ರಫಿ ಮಾಡಿ ನೋಡಿದ್ರೆ ಕಾರ್ಡಿಯಕ್ ಕಾಂಟ್ರಾಕ್ಷನ್ ಕೂಡ ಏನು ಇರಲಿಲ್ಲ. ಬಟ್ ಸ್ಟಿಲ್ ನಾವು ಡಿ ಸಿ ಡಿಫಿಬ್ರಿಲೇಟರಿ ಶಾಕ್ ಎಲ್ಲ ಕೊಟ್ವಿ ಅವ್ರಿಗೆ. ಡಿ ಸಿ ಶಾಕು ಮತ್ತು ಕಾರ್ಡಿಯೋಪಲ್ಮನರಿ ರಿಸಸಿಟೇಷನ್ ಅಂತ ಮಾಡ್ತೀವಿ, ಸಿ ಪಿ ಆರ್ ಅಂತ. ಚೆಸ್ಟ್ ಕಂಪ್ರೆಷನ್ಸು, ಇಂಜೆಕ್ಷನ್ಸು ಎಲ್ಲ ಮಲ್ಟಿಪಲ್ ಮೆಡಿಸಿನ್ಸ್ ಎಲ್ಲ ಕೊಟ್ಟರು. ಬಟ್ ಅವರು ವೆಂಟಿಲೇಟರ್ ಹಾಕಿ ಎಲ್ಲ ಆಕ್ಸಿಜನೇಷನ್ ಎಲ್ಲ ಇಂಪ್ರೂವ್ ಮಾಡಿದ್ವಿ. ಬಟ್ ಅವ್ರ ಹಾರ್ಟ್ ಏನೂ ಎದಕ್ಕೂ ರೆಸ್ಪಾಂಡ್ ಮಾಡಲಿಲ್ಲ. ಸೊ ಎಷ್ಟೇ ಇಂಜೆಕ್ಷನ್ಸ್, ಮೆಡಿಸಿನ್ಸ್ ಕೊಟ್ಟರು, ಎಷ್ಟೇ ಸಿ ಪಿ ಆರ್, ಎಷ್ಟೇ ಡಿ ಡಿಫಿಬ್ರಿಲೇಟರಿ ಶಾಕ್ ಕೊಟ್ಟರು ಅವ್ರ ಹಾರ್ಟ್ ರೇಟ್ ಝೀರೋ ಆಗೇ ಇತ್ತು. And there was no active cardiac ಆಕ್ಟಿವಿಟಿನೇ ಏನೂ ಇರಲಿಲ್ಲ. It there was absolute no cardiac activity. So ಈ ಥರ patients usually sudden cardiac arrest ಆದಾಗ ರಿಕವರ್ ಆಗೋದು ಚಾನ್ಸಸ್ಸು ಕಡಿಮೆ. ಆ್ಯಂಡ್ ಆ ಟೈಮಲ್ಲಿ ಏನಾಗುತ್ತೆ, ಬ್ರೈನ್ ಬ್ಲಡ್ ಕೂಡ ಹೋಗಿರಲ್ಲ. ಏನು ಈವನ್ ಬ್ರೈನ್ ಒಂದು ತ್ರೀ ಫೋರ್ ಮಿನಿಟ್ಸ್ ಬ್ಲಡ್ ಹೋಗಿಲ್ಲ ಅಂದರೂ brain will become totally hypoxic, ಅಂದರೆ ಅದರಲ್ಲಿ ಏನೂ ರೆಸ್ಪಾನ್ಸೇ ಬರಲ್ಲ. ಸೊ ಇವ್ರಿಗೆ almost ten fifteen minutes back only ಇದು ಕಾರ್ಡಿಯಕ್ ಅರೆಸ್ಟ್ ಆಗಿರೋದ್ರಿಂದ ಈ ಥರ ಪೇಷಂಟ್ಸ್ ರಿಕವರ್ ಆಗೋ ಚಾನ್ಸಸ್ ಆಲ್ಮೋಸ್ಟ್ ಲೈಕ್ ನಿಲ್, ಏನು ಚಾನ್ಸಸ್ ಇರಲ್ಲ. ಬಟ್ ಸ್ಟಿಲ್ ನಾವು as a part of protocol we followed all the protocol and guidelines. And ಏನೇನು ಮಾಡಬೇಕಾಯಿತು ಕಾರ್ಡಿಯೋ ಗೈಡ್ಲೈನ್ಸ್ ಪ್ರಕಾರ ಸಿ ಪಿ ಆರು ಮತ್ತು D D C shock ಎಲ್ಲ ಕೊಟ್ಟು ಟ್ರೈ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಬದುಕಿಸ್ಲಿಕ್ಕೆ ಆಗಲಿಲ್ಲ, ರಿಸಸಿಟೇಟ್ ಮಾಡೋಕ್ಕಾಗಲಿಲ್ಲ. ಸಾರಿ.